ಆರೋಗ್ಯ ಇಲಾಖೆ ಮತ್ತು ನಗರಸಭೆ ಚಳ್ಳಕೆರೆ ಇವರ ಸಹಭಾಗಿತ್ವದಲ್ಲಿ ಸ್ಪೆಷಲ್ ಲಾರ್ವಾ ಸಮೀಕ್ಷೆಯನ್ನ ಚಳ್ಳಕೆರೆ ನಗರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸರ್ವೆಯಲ್ಲಿ 150 ಜನ ಆಶಾ ಕಾರ್ಯಕರ್ತರು, ಮೂರು ಜನ ಮೇಲ್ವಿಚಾರಕರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಚಾಲನೆಯನ್ನ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ತಿಪ್ಪೇಸ್ವಾಮಿ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಗಣೇಶ್, ನಗರಸಭೆ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಮಂಜುಳಮ್ಮ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತರು ಮನೆ ಮನೆ ಭೇಟಿ ನೀಡಿ ಲಾರ್ವಾ ಸಮೀಕ್ಷೆ ಮಾಡುತ್ತಾರೆ ಹಾಗೂ ಈ ಕೆಳಕಂಡ ಆರೋಗ್ಯ ಶಿಕ್ಷಣವನ್ನ ನೀಡುತ್ತಾರೆ. ಡೆಂಗಿ ಮಾರಣಾಂತಿಕ ಕಾಯಿಲೆಯಾಗಿದ್ದು ಪರಿಪೂರ್ಣ ಚಿಕಿತ್ಸೆ ಸದ್ಯಕ್ಕೆ ಲಭ್ಯವಿಲ್ಲ. ಇದನ್ನು ಹರಡದಂತೆ ತಡೆಗಟ್ಟುವುದು, ಬಾರದಂತೆ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಈಗ ಇರುವ ಸೂಕ್ತ ಮಾರ್ಗಗಳಾಗಿವೆ. ಡೆಂಗಿ ಈಡಿಸ್ ಸೊಳ್ಳೆಯಿಂದ ಹರಡುತ್ತದೆ. ಇದು ಹಗಲಿನ ವೇಳೆ ಮನುಷ್ಯನಿಗೆ ಕಚ್ಚಿ ಡೆಂಗಿಯನ್ನು ಹರಡುತ್ತದೆ. ಈ ಸೊಳ್ಳೆಗಳ ಉತ್ಪತ್ತಿ ಸ್ಥಾನ ನಿಂತ ನೀರು, ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ, ಹಳೆಯ ಟೈರು, ತೆಂಗಿನ ಸಿಪ್ಪೆ, ತೆರೆದ ತೊಟ್ಟಿ ಇತ್ಯಾದಿಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಮನೆಯಲ್ಲಿ ನೀರು ಸಂಗ್ರಹಿಸುವುದಾದರೆ ಮುಚ್ಚಿದ ಪಾತ್ರೆಗಳನ್ನು ನೀರನ್ನು ಸಂಗ್ರಹಿಸಿ. ಪೂರ್ತಿ ದೇಹ ಮುಚ್ಚುವಂತೆ ತುಂಬು ತೋಳಿನ ಬಟ್ಟೆಗಳನ್ನು ಧರಿಸಿ. ಹಗಲಿನಲ್ಲಿ ಮಲಗುವುದಾದರೆ ಸೊಳ್ಳೆ ಪರದೆಗಳನ್ನು ಬಳಸಿ. ಕಿಟಕಿಗಳಿಗೆ ಸೊಳ್ಳೆ ಬಾರದಂತೆ ಜಾಲರಿಗಳನ್ನು ಅಳವಡಿಸಿ. ಡೆಂಗಿ ಲಕ್ಷಣಗಳಾದ ತೀವ್ರ ಜ್ವರ, ತಲೆನೋವು, ಮೈಕೈ ನೋವು, ವಾಂತಿ, ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಿದ ಕಲೆಗಳು, ಸುಸ್ತು ಕಂಡುಬಂದರೆ ತಕ್ಷಣ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ. ಮನೆಯ ಒಳಗಡೆ ಸೊಳ್ಳೆ ಬಾರದಂತೆ ಲವಂಗ, ಕರ್ಪೂರ, ಬೆಳ್ಳುಳ್ಳಿ ಸಿಪ್ಪೆ, ಬೇವಿನ ಸೊಪ್ಪು ಇವುಗಳನ್ನು ಬಳಸಿ. ಪ್ರತಿದಿನ ಮುಂಜಾನೆ ಮತ್ತು ಸಂಜೆ ಎರಡು ಬಾರಿ ಧೂಪವನ್ನು ಹಾಕಿ. ಮನೆಯ ಒಳಗಡೆ ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ ದೀಪ ಹಚ್ಚಿ ಇಡಿ. ಈ ಕ್ರಮಗಳು ಮನೆ ಒಳಗಡೆ ಸೊಳ್ಳೆಗಳು ಇರದಂತೆ ತಡೆಗಟ್ಟುತ್ತವೆ. ಮನೆಯ ಸುತ್ತಮುತ್ತ ಕೈತೋಟದಲ್ಲಿ ಸೊಳ್ಳೆಗಳನ್ನು ವಿಕರ್ಷಿಸುವ ಚೆಂಡು ಹೂವು, ಪುದೀನ, ನಾಗದಾಳಿ, ದವನ, ತುಳಸಿ, ಕಾಮಕಸ್ತೂರಿ ಗಿಡಗಳನ್ನು ಬೆಳೆಸಿ. ಕಾಯಿಲೆ ಯಾವುದೇ ಇರಲಿ, ರೋಗಾಣು ಯಾವುದೇ ಇರಲಿ, ರೋಗ ಬರದಂತೆ ತಡೆಯುವ ರೋಗ ನಿರೋಧಕ ಶಕ್ತಿಯನ್ನು ಉತ್ತಮ ಆಹಾರ, ವಿಹಾರ, ಜೀವನ ಶೈಲಿ, ಯೋಗ, ಧ್ಯಾನ, ಪ್ರಾಣಾಯಾಮ ಇವುಗಳನ್ನು ರೂಢಿಸಿಕೊಂಡು ಹೆಚ್ಚಿಸಿಕೊಳ್ಳಿ ಎಂದು ಡಾಕ್ಟರ್ ಕಾಶಿ ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಆಶಾ ಕಾರ್ಯಕರ್ತರು, ಸಿಬ್ಬಂದಿಗಳು ಹಾಗೂ ಇನ್ನೂ ಇತರರು ಇದ್ದರು.